ಕೇರಂ ನನಗೆ ನಾವು ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತುಂಬ ಚೆನ್ನಾಗಿ ಆಡ್ತಾಯಿದ್ರು, ಹಾಗಾಗಿ ತಂದೆ ಕಲಿಸಿದ್ದು ತುಂಬ ಅಭ್ಯಾಸ ನನಗೆ. ಕೇರಂ ಚೆನ್ನಾಗಿ ಆಡ್ತೀನಿ ನಾನು, ಆಡ್ತೀನಿ ಚೆನ್ನಾಗಿ ಆಡ್ತೀನಿ.
ಯಾರು ಸೋಲ್ಸಕ್ಕಾಗಲ್ಲ ನಿಮ್ಮನ್ನ.
ಇದು ನಮ್ಮ ಭಾವನ ಮಗ ಚೇತನ್ ಅಂತ ಅವ್ನ ಮದುವೆನಲ್ಲಿ ತೊಗೊಂಡಿದ್ದ ಫೋಟೋ ಇದು.
ಓಕೆ
ಫ್ಯಾಮಿಲಿ ಫೋಟೋ ಚೆನ್ನಾಗಿತ್ತು ಅಂದ್ಬಿಟ್ಟು ಅದು ಫ್ರೇಮ್ ಹಾಕ್ಸಿದ್ದು. ಆ್ಯಕ್ಚುಲಿ ಇದು ಮಕ್ಕಳು ಪ್ರೆಸೆಂಟ್ ಮಾಡಿದ್ದು ಹ್ಞೂ ಒಂದು ಆನಿವರ್ಸರಿನಲ್ಲಿ.
ಓಕೆ ಯಾವಾಗ? ಸೊ ಎಷ್ಟು ಖುಷಿಯಾಗಿತ್ತು ಅದು ಆ ಟ್ಯಾಗ್.
ತುಂಬ ಖುಷಿಯಾಗಿತ್ತು. ಅದು ಆ wordings love makes a family, ಆ ಪ್ರೀತಿ ಅನ್ನೋದು ಎಷ್ಟು ಇದು ಅನ್ನೋದು ಅವರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಖುಷಿ ಆಯಿತು.
ಹಾಂ, Very nice, lovely moment. ಓ, ಅಮ್ಮನ ಮೇಲೆ ಕೈ ಹಾಕಿರೋ ಫೋಟೋ ಇದು, ಲವ್ಲಿ ಮೂಮೆಂಟ್ ಅಂತ.
ಚಿಕ್ಕ ಮಗ ಚಿಕ್ಕ ಮಗ
ಚಿಕ್ಕ ಮಗನ ಇದು? ಸೊ ಯಾರು ನಿಮಗೆ ತುಂಬ ಫೇವ್ರೇಟ್, ದೊಡ್ಡವರ ಚಿಕ್ಕವರ?
ಇಬ್ರು ಫೇವ್ರೇಟ್ ಅಪ್ಪ ನನಗಂದ್ರೆ. ಎರಡು ಕಣ್ಣಲ್ಲಿ ಯಾವ ಕಣ್ಣು ಇಷ್ಟ ಅಂದರೆ ಏನು ಹೇಳೋದು, ಇಬ್ರು ಮಕ್ಕಳು ಒಂದು.
ಸ್ವಲ್ಪ ಮುದ್ದು ಯಾರು?
ನನಗೆ ಆ ಥರ ಏನು ಅನ್ಸಲ್ಲ, ಒಬ್ಬರಿಗೆ ಜಾಸ್ತಿ ಇದು ಮಾಡಬೇಕು ಒಬ್ರಿಗೆ ಕಡಿಮೆ ಆ ಥರ ಏನು ಅನ್ಸಲ್ಲ. ಇಬ್ರಿಗೂ ಸಮವಾಗೇ ನೋಡ್ತೀನಿ ನಾನು, ಇಬ್ರೂ ಇಷ್ಟನೇ ನನಗೆ. ವಿ I Ps guest ಬಂದಾಗ ಇಲ್ಲೆಲ್ಲ ಪಾರ್ಟೀಸ್ ಮಾಡ್ತೀವಿ.
ಸೊ ಜಿಮ್ ಏರಿಯಾ ಕೂಡ
ಇನ್ನು ಈ ಕಡೆ ಬಂದರೆ ಜಿಮ್ ಏರಿಯಾ, ಮಸಾಜ್ ರೂಮ್.
ನಮ್ಮ ವೀಕ್ಷಕರಿಗೂ ಕೂಡ ಇಡೀ ಮನೆಯನ್ನು ನೋಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ರಿ. ಅದಕ್ಕೋಸ್ಕರನೇ ಈ ಸೆಗ್ಮೆಂಟ್ನ ಆ್ಯಡ್ ಮಾಡಿರ್ತಕ್ಕಂಥದ್ದು, ತನ್ನ ಜನನಾಯಕನ ಮನೆಯನ್ನು ನೋಡುವಂಥ ಅವಕಾಶ ಅವ್ರಿಗೂ ಕೂಡ ಇರಲಿ ಅಂತ. ತುಂಬಾ thanks madam.
ನಾನು ನಿಮಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಕ್ಷೇತ್ರದ ಜನ ತುಂಬ ಜನ ಬಂದಾಗ ಪಾಪ ಎಷ್ಟೋ ಜನಕ್ಕೆ ತೋರಿಸಿದ್ದೀವಿ ನಾವು ಮನೇನ. ತುಂಬ ಜನ ಮನೆ ನೋಡಬೇಕಿತ್ತು, ಅವಾಗ ಬ್ಯುಸಿ ಇದ್ರಿ ನೋಡೋಕ್ಕಾಗಿಲ್ಲ ಅಂತ ಎಷ್ಟೊಂದು ಸಲ ನನಗೆ ಊರಿಗೆ ಹೋದಾಗೆಲ್ಲ ಹೇಳಿದ್ದಾರೆ. ಇದೊಂದು ಸಂದರ್ಭದಲ್ಲಿ ಎಲ್ಲರೂ ನಮ್ಮ ಮನೇನೂ ನೋಡ್ದಂಗೆ ಆಯಿತು. ಅದು ಒಂದು ನನಗೆ ಸಂತೋಷ.
Okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.